ಇತ್ತೀಚೆಗೆ ಏನಾಗ್ತದೆ ಸುಮಾರು ದಿವಸಗಳಿಂದ ಅನೇಕ ಕಡೆಗಳಲ್ಲಿ ನಮ್ಮ ಗುರುಗಳದ್ದು ಚಿತ್ರ ಹಾಕುವುದು ಗುರುಗಳದ್ದು ಒಂದು ಚಿತ್ರ ಹಾಕಿಬಿಡೋದು ಎಲ್ಲ ಕಡೆಯೂ ಹಾಕಿಬಿಟ್ಟು ಇವರು ಅಯೋಧ್ಯೆಯಲ್ಲಿ ನಡೀತಿರೋದನ್ನು ಇವರು ವಿರೋಧ ಮಾಡ್ತಾ ಇದ್ದಾರೆ ವಿರೋಧ ಮಾಡ್ತಿದ್ದಾರೆ ವಿರೋಧ ಮಾಡ್ತಾ ಇದ್ದಾರೆ ಎಲ್ಲಿ ವಿರೋಧ ಮಾಡಿದ್ದಾರೆ ಏನು ಆಗಿದೆ ಎಲ್ಲಾದರೂ ಆ ಥರ ಹೇಳಿದ್ದೆ ಎಲ್ಲಾದರೂ ಇದೆಯಾ ಈಗ ವಾಸ್ತವವಾಗಿ ಗುರುಗಳ ದರ್ಶನವನ್ನು ಮಾಡುವುದು ಸ್ವಲ್ಪ ಹೊತ್ತಾದರೂ ಗುರುಗಳ ದರ್ಶನ ಮಾಡುವುದು ದರ್ಶನ ಸಿಗುವುದೇ ಎಷ್ಟು ಇವಾಗ ಎಷ್ಟು ದುರ್ಲಭ ಆಗಿದೆ ಎಷ್ಟು ಕಷ್ಟ ಆಗಿದೆ ಅನ್ನೋದು ಎಲ್ಲರಿಗೂ ಸಹ ಗೊತ್ತಿದೆ ಎಲ್ಲ ಭಕ್ತರಿಗೂ ಸಹ ಗೊತ್ತಿರುವಂಥ ವಿಷಯ ಇಂತಹದ್ರಲ್ಲಿ ಅವರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ಬೇರೆಯವರು ಅವರವರ ಅಭಿಪ್ರಾಯಗಳು ಏನೇನೋ ಹೇಳಿರ್ಬೋದು ಏನು ಬೇಕಾ ಅದು ಏನು ಬೇಕಾದರೂ ಇರ್ಬೋದು ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗುವುದಿಲ್ಲ ಆದರೆ ಗುರುಗಳು ನಮ್ಮ ಗುರುಗಳು ಅವರ ಒಂದು ಚಿತ್ರವನ್ನು ಹಾಕೋದು ಎಲ್ಲ ಕಡೆಯೂ ತುಂಬ ಜನ ನೋಡಿರಬಹುದು ಅದು ನೀವೇ ನಾ ನನ್ನ ತನಕನೇ ಬಂದಿದೆ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿಲ್ಲ ಅಂತ ನಾವು ಅದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ನನ್ನವರೆಗೂ ಬಂದಿದೆ ಅಂತಂದರೆ ನಿಮಗೆಲ್ಲರಿಗೂ ಅದು ಖಂಡಿತ ಗೊತ್ತೇ ಇರುತ್ತೆ ಈ ರೀತಿಯಾಗಿ ಅದೇ ಈಗ ಹೇಳಿದಂತಹ ಕಥೆಯೇ ಈಗ ಈಗ ಇಷ್ಟೊತ್ತು ಏನು ಕತೆ ಹೇಳಿದ್ದೀವೋ ಇದು ಹೇಳಿದ ಮೇಲೆ ನಮಗೆ ಈ ವಿಷಯ ಜ್ಞಾಪಕ ಬಂತು ಇದೂ ಸಹ ಅದೇ ರೀತಿಯಾದಂತಹ ಒಂದು ಕತೆ ಎಲ್ಲ ಕಡೆ ಪ್ರತಿಯೊಂದು ಕಡೆ ಅವರು ಇದು ಹಾಕುವುದು ಅವರಿಗೆ ಏನು ಗೊತ್ತೇ ಹಾಕುವವನು ಎಲ್ಲೋ ಕೂತಿದ್ದಾನೆ ಅವನಿಗೆ ಇಲ್ಲಿ ಏನು ನಡೀತಾ ಇದೆ ಇವರು ಯಾರು ಇವರು ಏನು ಹೇಳಿದ್ದಾರೆ ಏನೂ ಗೊತ್ತಿಲ್ಲ ಕೊಟ್ಟು ಏನೋ ಒಂದು ಯಾರೋ ಹೇಳಿದ್ದನ್ನು ಯಾರೋ ಹೇಳಿದ್ದನ್ನು ಹಾಗೆ ಕೇಳಿಕೊಳ್ಳುವುದು ಅದಕ್ಕೆ ಇನ್ನೇನೋ ಒಂದಿಷ್ಟು ಸೇರಿಸುವುದು ಅದನ್ನು ಹಾಗೆ ಪ್ರಚಾರ ಮಾಡುವುದು ಯಾರೋ ಹೇಳಿದ್ದನ್ನು ಕೇಳ್ಕೊಂಡು ಹೇಳುವುದಾದರೆ ಅದಕ್ಕೆ ನೀವೆಲ್ಲರೂ ಯಾಕೆ ನೀವೆಂತಂದರೆ ಅವರು ಹೇಳುವವರು ಅವರು ಯಾಕೆ ಏನಾದರೂ ಒಂದು ಪ್ರಮಾಣಪೂರ್ವಕವಾಗಿ ಇದು ಹೀಗೆ ಅಂತ ಹೇಳಿದರೆ ಆಗ ಅದನ್ನು ಎಲ್ಲರೂ ನೋಡಿ ಇದು ಹೀಗೆ ಅಂತ ತಿಳ್ಕೊಳ್ಬೋದು ಸುಮ್ಮನೆ ಯಾರ್ಯಾರೋ ಹೇಳಿದ್ದನ್ನು ನಾವು ಹೇಳುವುದಾದರೆ ಅದು ತುಂಬ ದೊಡ್ಡ ಅಪರಾಧ ಆಗುತ್ತೆ ಈಗ ನಡೀತಿದ್ದು ಈಗ ನಡೆದಿದ್ದು ನಡೀತಾ ಇರುವುದು ಹಾಗೆ ಹಾಗಾಗಿ ಇದೊಂದು ಇಂತಹ ಒಂದು ವಿಷಯಗಳ ಬಗ್ಗೆ ಎಲ್ಲರೂ ಸಹ ತುಂಬ ಜಾಗರೂಕರಾಗಿರ್ಬೇಕು ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಯಾವುದೇ ಒಂದು ಲೌಕಿಕವಾದ ರಾಜಕೀಯವಾದ ವಿಷಯಗಳ ಸಂಬಂಧವಿಲ್ಲದೇಕೆ ನಿರಂತರ ತಮ್ಮ ಅನುಷ್ಠಾನದಲ್ಲಿದ್ದು ಯಾವಾಗಲೂ ಆ ಬ್ರಹ್ಮಚಿಂತನೆಯಲ್ಲಿದ್ದು ಭಕ್ತರ ಒಂದು ಶ್ರೇಯಸ್ಸನ್ನು ಶಿಷ್ಯರ ಒಂದು ಶ್ರೇಯಸ್ಸನ್ನು ಬಯಸ್ತಾ ಇರತಕ್ಕಂತಹ ಒಬ್ಬ ವ್ಯಕ್ತಿಯ ವಿಷಯದಲ್ಲೇ ಹೀಗಾಯಿತು ಅಂತಂದರೆ ಇನ್ನು ಸಾಮಾನ್ಯ ಬೇರೆಯವರೆಲ್ಲ ಬೇರೆಯವರ ವಿಷಯದಲ್ಲಿ ಹೇಷ್ಟ ಆಗಬಹುದು ಅನ್ನೋದನ್ನು ನಾವು ಊಹೆ ಮಾಡಲಿಕ್ಕೂ ಸಾಧ್ಯವಿಲ್ಲ ಆದ್ದರಿಂದ ಈ ರೀತಿಯಾದಂತಹ ವಿಷಯಗಳಿಂದ ಎಲ್ಲರೂ ಸ್ವಲ್ಪ ಸಹ ಜಾಗರೂಕರಾಗಿರಬೇಕು ಇಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ನಾವು ಹೇಳ ಬಯಸ್ತಾ ಇದ್ದೇವೆ ಆದ್ದರಿಂದ ಈ ರೀತಿಯಾಗಿ ಈಗ ಹೇಳುವವರು ಒಂದು ವಿಷಯವನ್ನು ಹೇಳ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಏನು ಪ್ರಮಾಣ ಇದೆ ಅನ್ನೋದನ್ನು ನಾವು ತೋರಿಸ್ಬೇಕು ಆ ಹೇಳುವವರು ಏನು ಪ್ರಮಾಣ ಇದೆ ನಿಮ್ಮ ಹತ್ರ ಅದು ತೋರಿಸಿ ಅಂತಂದು ಒಂದಾ ಪ್ರಮಾಣವನ್ನಾದರೂ ತೋರಿಸಿ ಅದೇ ನಮ್ಮ ಒಬ್ಬರು ಒಬ್ಬರು ಇದ್ದಾರೆ ಒಬ್ಬರು ಪಂಡಿತರೊಬ್ಬರು ಇರ್ತಾರೆ ಅವರು ತಮಾಷೆಗೆ ಒಂದು ಹೇಳ್ತಾ ಇರ್ತರು ಹೇಳ್ತಾ ಇದ್ರು ಏನು ಅಂತಂದರೆ ನೋಡಪ್ಪ ನಿನ್ನ ನಿನ್ನ ತಂದೆಯನ್ನಾದರೂ ತೋರಿಸು ಶ್ರಾದ್ದನ್ನಾದರೂ ಶ್ರಾದ್ದವನ್ನಾದರೂ ಮಾಡು ಎರಡೂ ಮಾಡುವುದಿಲ್ಲ ಅಂತಂದರೆ ಅದು ಸಾಧ್ಯವಿಲ್ಲ ಒಂದಾ ತಂದೆ ನಿಮ್ಮ ತಂದೆ ಎಲ್ಲಿದ್ದಾರೆ ಅದನ್ನಾದರೂ ತೋರಿಸು ಅಂದರೆ ವರ್ಷ ಬರೋವ್ರಿ ಆದರೂ ಮಾಡು ಎರಡೂ ಮಾಡೋ ನಮ್ಮ ತಂದೆಯನ್ನು ನಾನು ತೋರಿಸೋದಿಲ್ಲ ನಮ್ಮ ಶ್ರಾದ್ದೂ ಮಾಡಲ್ಲ ಅಂತಂದರೆ ಎರಡರಲ್ಲಿ ಯಾವುದೋ ಒಂದು ಆಗಲೇಬೇಕು ಹಾಗೇ ಈ ಇಲ್ಲೂ ಸಹ ಅದೇ ಪಿತರಂವ ದರ್ಶಯ ಶ್ರಾದ್ದಂವ ಕುರು ಅಂತ ಅವ್ರು ಹೇಳ್ತಾ ಇದ್ದರು ಅದೇ ರೀತಿಯಾಗಿ ಒಂದು ವಿಷಯವನ್ನು ನಾವು ಹೇಳ್ತಾ ಇದ್ದೀವಿ ಅಂತಂದರೆ ಒಂದಾದಕ್ಕೆ ಅದಕ್ಕೆ ಪ್ರಮಾಣವನ್ನಾದರೂ ತೋರಿಸ್ಬೇಕು ಇಲ್ಲ ಅಂತಂದರೆ ಸುಮ್ಮನೆ ಆದರೂ ಇರಬೇಕು ಅದು ಮಾಡುವುದಿಲ್ಲ ಪ್ರಮಾಣವನ್ನು ತೋರಿಸಿ ಅಂತಂದರೆ ಅದು ತೋರಿಸುವುದಿಲ್ಲ ಇಲ್ಲದೇ ಪ್ರಮಾಣವಿಲ್ಲದೇ ನಾವು ಹೇಳ್ತೀವಿ ಅಂತಂದರೆ ಈ ಹಾಗಿದ್ದರೆ ಇನ್ನು ಮೇಲೆ ಯಾರದನ್ನು ಅದರ ಮೇಲೆ ವಿಶ್ವಾಸ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಯಾರು ನಾವು ನಂಬಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಇದನ್ನು ಅಂದರೆ ನಾವು ಇದನ್ನು ಹೇಳ್ತಾ ಇರುವುದು ಇಂತಹ ಅವರ ಬಗ್ಗೆನೇ ಹೀಗೆ ನಡೆಯುತ್ತೆ ಅಂತಂದರೆ ಬೇರೆ ಸಾಮಾನ್ಯ ಜನರ ಬಗ್ಗೆ ಈ ಥರ ಬಂದಾಗ ಪ ಅಷ್ಟು ಎಷ್ಟು ಕಷ್ಟವನ್ನು ಅನುಭವಿಸಬೇಕಾ ಎದುರಿಸಬೇಕಾಗಿ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ಅದು ನಮಗೆ ತುಂಬ ದುಃಖ ಆಗುತ್ತೆ ಆದ್ದರಿಂದ ಈ ಇದು ಪ್ರಸಂಗಾತ್ ಇದನ್ನು ಹೇಳ್ತಾ ಇದ್ದೀವಿ ಹಾಗಾಗಿ ಇಂತಹ ಒಂದು ವಿಷಯಗಳ ಬಗ್ಗೆ ಎಲ್ಲರೂ ಸಹ ಜಾಗರೂಕರಾಗಿರಬೇಕು ಮತ್ತು ಇವತ್ತಿನ ದಿವಸ ನಾನು ಏನು ಹೇಳಿದ್ದೀನೋ ಅದನ್ನು ಬೇಕಾದರೆ ಎಲ್ಲರೂ ಎಲ್ಲ ಕಡೆ ಹೇಳ್ಬೋದು ಎಲ್ಲ ಕಡೆನೂ ಹೇಳಿ ಇದನ್ನು ನಾನು ಇವತ್ತಿನ ದಿವಸ ಈ ರೀತಿಯಾಗಿ ಹೇಳಿದ್ದೀನಿ ಇಂತಹ ದಿವಸ ಇವತ್ತಿನ ದಿವಸ ಇವರು ಹೀಗೆ ಹೇಳಿದ್ದಾರೆ ಅನ್ನೋದನ್ನು ಎಲ್ಲರಿಗೂ ಹೋಗಿ ಹೇಳಿ ಇದನ್ನೇನು ಇದರೊಳಗೆ ರಹಸ್ಯ ಏನೂ ಇಲ್ಲ ಗೂಢವಾದ ವಿಷಯ ಏನೂ ಇಲ್ಲ ಗಂಭೀರವಾದ ವಿಷಯ ಉಂಟು ಗಾಂಭೀರ್ಯ ಉಂಟು ಅದು ರಹಸ್ಯವಾಗಿ ಇರುವ ಇಡಬೇಕಂತಹ ವಿಷಯ ಏನಲ್ಲ ಇದನ್ನು ಎಲ್ಲ ಕಡೆಗೂ ಹೇಳಿ ಅದೇ ನನಗೆ ಬೇಕಾಗಿರೋದು ಎಲ್ಲರೂ ಜಾಗರೂಕರಾಗಿರಬೇಕು ಎಲ್ಲರಿಗೂ ಯಾರಿಗೂ ತೊಂದರೆ ಆಗಬಾರದು ಇದರಿಂದ ಇಷ್ಟೆಲ್ಲ ಆಗಿರುವುದರಿಂದ ಅದರಿಂದ ಗುರುಗಳಿಗೆ ಏನು ತೊಂದರೆ ಆಗುತ್ತೆ ಅಂತಂದರೆ ಏನೂ ತೊಂದರೆ ಆಗೋದಿಲ್ಲ ಯಾರಿಂದಲೂ ಅವರಿಗೆ ನಾವು ಈ ಪ್ರಪಂಚದಲ್ಲಿ ಯಾರಿಂದಲೂ ಗುರುಗಳಿಗೆ ತೊಂದರೆ ಅನ್ನೋದಾಗುವುದೇ ಇಲ್ಲ ಅವರು ಸ್ಥಿತಪ್ರಜ್ಞರಾಗಿರ್ತಕ್ಕಂಥವರು ಸ್ಥಿತಪ್ರಜ್ಞರಿಗೆ ಯಾರಿಂದಲೂ ಸಹ ಯಾವುದೇ ತೊಂದರೆ ಇರಲ್ಲ ಆಗುವುದಿಲ್ಲ ಆದರೆ ಅದನ್ನು ಅಂಥವರಿಗೆ ತೊಂದರೆ ಮಾಡಲಿಕ್ಕೆ ಹೋದರೆ ಯಾರು ಮಾಡಲಿಕ್ಕೆ ಹೋಗಿದಾನೋ ಅವನು ಪಾಪಿ ಆಗಬೇಕಾಗುತ್ತೆ ಪಾಪವನ್ನು ಪಾಪಕ್ಕೆ ಭಾಜನ ಆಗಬೇಕಾಗುತ್ತೆ ಇದು ಆಗಬೇಡಿ ಇದು ಆಗಬಾರದು ಅನ್ನುವಂಥ ವಿಷಯವನ್ನು ನಾವು ಇಲ್ಲಿ ಹೇಳಬಯಸ್ತಾ ಇದ್ದೇವೆ